ವಾಕ್ಯದ ಮುಖಾಂತರವಾಗಿ ನಾವು ಈ ದಿನ ಓದಿಕೊಳ್ಳುವವರಾಗಿ ನಾವು First Corinthians chapter twelve verse four ಅಲ್ಲಿ ದೇವರು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. Now there are diversities of gift, but the same Spirit. ವರಗಳಲ್ಲಿ ಬೇರೆ ಬೇರೆ ವಿಧಗಳುಂಟು, ದೇವರ ಆತ್ಮನು ಒಬ್ಬನೇ. ಆಮೇನ್, ಹಾಲೆಲೂಯ. ಹಾಗಾದ್ರೆ ದೇವರ ವರಗಳಲ್ಲಿ ಏನಿದಾವೆ ಅಂದ್ರೆ ಬೇರೆ ಬೇರೆ ವರಗಳು ಕೂಡ ಇದಾವೆ.
Hallelujah.
ಆದ್ರೆ ಈ ಎಲ್ಲಾ ವರಗಳು ಯಾರಿಂದ ಬರ್ತಾ ಇದೆ ಅಂದ್ರೆ ದೇವರ ಆತ್ಮನಿಂದ ಬರ್ತಾ ಇದೆ. ಆಮೇನ್, Hallelujah.
Amen. Hallelujah.
ಆದ್ರಿಂದ ಒಬ್ಬ ದೇವರ ಆತ್ಮನಿಂದ ಅನೇಕ ವರಗಳು ಬರುತ್ತೆ. ಆ ಒಬ್ಬ ದೇವರ ಆತ್ಮನೇ ಎಲ್ಲರಿಗೂ ಎಲ್ಲ ವರಗಳು ಕೊಡಬಹುದು. ಆಮೇನ್.
Amen.
ನಂತರ ಅದೇ ದೇವರ ಆತ್ಮನು ಒಬ್ಬರಿಗೂ ಒಂದೇ ವರನು ಕೊಡಬಹುದು. ಆಮೇನ್, Hallelujah.
Amen. Hallelujah.
ಆದ್ರಿಂದ ಆ ಯಜಮಾನನ ಸಾಮ್ಯ ನಾವು ನೋಡಿದ್ರಂತೆ, ಆ ಯಜಮಾನನು ಒಂದನೇ ಆಳಿಗೆ ಹತ್ತು ರೂಪಾಯಿ ಕೊಟ್ಟ, ಇನ್ನೊಂದು ಆಳಿಗೆ ನಾಲ್ಕು ರೂಪಾಯಿ ಕೊಟ್ಟ, ಇನ್ನೊಂದು ಆಳಿಗೆ ಒಂದು ರೂಪಾಯಿ ಕೊಟ್ಟ. ಹೀಗೆ ಆ ಯಜಮಾನನ ಇಷ್ಟ, ಒಂದು ರೂಪಾಯಿ ಆದ್ರೂ ಕೊಡ್ಬೋದು, ಹತ್ತು ರೂಪಾಯಿ ಆದ್ರೂ ಕೊಡ್ಬೋದು, ನಾವು ಅದೇನು ಮಾಡೋಕ್ಕಾಗಲ್ಲ. ಆಮೇಲೆ ಹಾಲೆಲೂಯ. ಹಾಗೆ ದೇವರು ಕೂಡ ಒಬ್ಬರಿಗೆ ಒಂದೇ ವರ ಕೂಡ ಕೊಡ್ಬೋದು, ಅಥವಾ ದೇವರು ಒಬ್ಬನಿಗೇನೆ ಎಲ್ಲ ವರಗಳು ಕೂಡ ಕೊಡಬಹುದು ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ದಕ್ಷಿಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ.
Amen.
ಆಮೇನ್, ಹಾಲೆಲೂಯ.
Amen. Hallelujah.
ಅನಂತರ ಒಂದನೇ ಕೊರಿಂಥ ಹನ್ನೆರಡನೇ ಅಧ್ಯಾಯ ನಾಲ್ಕು ಐದನೇ ವಾಕ್ಯದಲ್ಲಿ ಈ ರೀತಿಯಾಗಿ ದೇವರಾತ್ಮ ಮಾತನಾಡ್ತಾ ಇದ್ದಾನೆ. And there are difference of the administrations, but the same Lord. Amen. Hallelujah. And there are distress of the operations, but it is the same God which worketh all in all. ಒಂದನೇ ಕೊರಿಂಥ ಹನ್ನೆರಡನೇ ಅಧ್ಯಾಯ ಐದು ಮತ್ತು ಆರನೇ ವಾಕ್ಯಗಳಲ್ಲಿ ದೇವರು ಈ ರೀತಿ ಹೇಳ್ತಾ ಇದ್ದಾನೆ, ಕರ್ತನು ಒಬ್ಬನೇ, ಕಾರ್ಯಗಳಲ್ಲಿ ಬೇರೆ ಬೇರೆ ವಿಧಗಳುಂಟು, ಸರ್ವರಲ್ಲಿಯೂ ಸರ್ವ ಕಾರ್ಯಗಳನ್ನ ಸಾಧಿಸುವ ದೇವರು ಒಬ್ಬನೇ ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದೇ ಅಂತ ದಕ್ಷಿಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರ ಆತ್ಮನು ವಿಶೇಷವಾಗಿ ಮಾತನಾಡ್ತಿದ್ದಾನೆ. ಆಮೇನ್, ಹಾಲೆಲೂಯ.
Hallelujah.
ಹಾಗಾದ್ರೆ ಸೇವೆಗಳಲ್ಲೂ ಕೂಡ ಅನೇಕ ಸೇವೆಗಳಿದೆ ಎಂಬುದಾಗಿ ಯಾರು ಹೇಳ್ತಾ ಇದ್ದಾರೆ? ದೇವರು ಹೇಳ್ತಾ ಇದ್ದಾನೆ ತನ್ನ ವಾಕ್ಯದ ಮುಖಾಂತರವಾಗಿ. ಸೇವೆಗಳಲ್ಲಿ ಬೇರೆ ಬೇರೆ ವಿಧಗಳುಂಟು, ಆದ್ರೆ ಎಲ್ಲ ಸೇವೆಗಳನ್ನ ನಾವೆಲ್ಲರೂ ಯಾರಿಗೋಸ್ಕರ ಮಾಡ್ತಾ ಇದ್ದೀವಿ? ಒಬ್ಬನೇ ದೇವ್ರಿಗೋಸ್ಕರ. ಆಮೇನ್, ಹಾಲೆಲೂಯ. ದೇವರು ಒಬ್ಬನೇ ಅಂತ ನೀನು ನಂಬುತ್ತಿ, ಅದು ಒಳ್ಳೇದು.
Hallelujah.
ದೆವ್ವಗಳು ಕೂಡ ಹಾಗೆ ನಂಬಿ ಗಡ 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 ಎಂಬುದಾಗಿ ದೇವರ ಸನ್ನಿಧಾನದಲ್ಲಿ ನಡಗಿ ಹೋಗ್ತವೆ.
Amen.
ಆಮೇನ್, ಹಾಲೆಲೂಯ. ಯಾಕಂದ್ರೆ ದೆವ್ವಗಳಿಗೂ ಗೊತ್ತು, ಸೈತಾನನಿಗೂ ಗೊತ್ತು ದೇವರು ಒಬ್ಬನೇ ಅಂತ.
Amen.
ಆಮೇನ್. ಆದ್ರೆ ನಮ್ಮ ದೇವರು ಒಬ್ಬನೇ, ಆದ್ರೆ ಏಕತ್ವವನ್ನು ಹೊಂದಿರುವ ಏಕೈಕ ದೇವರು ನಮ್ಮ ದೇವರಾಗಿದ್ದಾನೆ.
Hallelujah.
ಆಮೇನ್, ಹಾಲೆಲೂಯ.
ಸ್ತೋತ್ರ.
ಆ ದೇವರು ಈಗ ಹೇಳ್ತಾ ಇದ್ದಾನೆ, ಕರ್ತನು ಒಬ್ಬನೇ. ಆಮೇನ್. ದೇವರು ಒಬ್ಬನೇ ಆಗಿದ್ದಾನೆ.
ಆದರೆ ಕಾರ್ಯಗಳಲ್ಲಿ ಬೇರೆ ಬೇರೆ ವಿಧಗಳುಂಟು. ಹಾಗಾದರೆ ಒಬ್ಬ ದೇವರು ಮೂರು ರೀತಿಯಲ್ಲಿ ತನ್ನ ಕಾರ್ಯವನ್ನ ಭೂಮಿಯ ಪ್ರಪಂಚದ ಜನಕ್ಕೆ, ಈ ಲೋಕದ ಜನರಿಗೆ ಆತನು ಪರಿಚಯಿಸಿದ್ದಾನೆ. ಹಳೆ ಒಡಂಬಡಿಕೆಯಲ್ಲಿ ತಂದೆಯಾಗಿ, ಹೊಸ ಒಡಂಬಡಿಕೆ ಆರಂಭದಲ್ಲಿ ಮಗನಾಗಿ, ಈಗ ಅಂತ್ಯದ ಕಾಲದಲ್ಲಿ ಅಂತ್ಯದ ಕ್ಷಣದಲ್ಲಿ ಜೀವಿಸುತ್ತಿರುವ ನಮ್ಮೆಲ್ಲರೊಂದಿಗೂ ದೇವರು ಪವಿತ್ರಾತ್ಮನಾಗಿದ್ದಾನೆ, ಪವಿತ್ರಾತ್ಮನಾಗಿ ಮಾತನಾಡ್ತಿದ್ದಾನೆ. ಆಮೇನ್, ಹಾಲೆಲೂಯಾ. ಹೀಗೆ ಮೂರು ವಿಧದಲ್ಲಿ ದೇವರು ಕಾರ್ಯಗಳನ್ನ ನಡೆಸ್ತಾ ಇದ್ದಾನೆ. ಇನ್ನು ಮುಂದೆಯೂ ಕೂಡ ಆತನು ತನ್ನ ಕಾರ್ಯವನ್ನ ನಮ್ಮ ಮಧ್ಯದಲ್ಲಿ ನಡೆಸಲು ಶಕ್ತನು. ಹಾಲೆಲೂಯಾ.
Hallelujah.
ನಂತರ ದೇವರ ವಾಕ್ಯ ಹೀಗೆ ಹೇಳ್ತಾ ಇದೆ, ಸರ್ವರಲ್ಲಿಯೂ ಸರ್ವ ಕಾರ್ಯಗಳನ್ನ ಸಾಧಿಸುವ ದೇವರು ಒಬ್ಬನೇ ಇದ್ದಾನೆ. ಆಮೇನ್, Hallelujah.
Amen.
ಈ ಲೋಕದಲ್ಲಿ ಎಲ್ಲಿ ಭೂಕಂಪ ಆದ್ರು, ಎಲ್ಲಿ ಸುನಾಮಿ ಆದ್ರು, ಎಲ್ಲಿ ಚಂಡಮಾರುತ ಆದ್ರು, ಯಾರು ಸತ್ರು ಕೂಡ, ಯಾರು ಬದುಕಿದ್ರು ಕೂಡ, ಇದೆಲ್ಲ ಸಾಧಿಸುವಂಥದ್ದು ಯಾರು ಅಂದ್ರೆ ದೇವರು.
Hallelujah. Yes.
ಆಮೇನ್, ಹಾಲೆಲೂಯಾ.
Amen. Hallelujah.
ದೇವರು ತನ್ನ ಇಷ್ಟವನ್ನ ತನ್ನ ಭೂಮಿಯಲ್ಲಿ ನೆರವೇರಿಸ್ತಾನೆ. ಅದನ್ನ ದೇವ ಮಕ್ಕಳು ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಆಮೇನ್, ಹಾಲೆಲೂಯಾ. ಯೋಬನಿಗೆ ದೇವರು ಎಲ್ಲ ರೋಗಗಳನ್ನ ಕೊಟ್ಟು, ತುನ್ನು ರೋಗ ಕೊಟ್ಟು, ಅವನಿಗಿರುವ ಎಲ್ಲ ಆಸ್ತಿ ಪಾಸ್ತಿ, ಗಂಡ ಹೆಂಡತಿ ಮಕ್ಕಳು ಎಲ್ಲರನ್ನು ಕೂಡ ದೇವರು ನಾಶ ಮಾಡಿದ್ರು ಕೂಡ ಅಂತ್ಯದಲ್ಲಿ ದೇವರು ಎಲ್ಲವನ್ನ ಕೂಡ ದೇವರಿಗೆ ವಾಪಸ್ ಯೋಬನಿಗೆ ಎಲ್ಲವನ್ನ ಕೊಟ್ಟು ಆಶೀರ್ವದಿಸಿ ನಡೆಸಿದನು. ಆಮೇನ್, ಹಾಲೆಲೂಯಾ. ಆದ್ರಿಂದ ದೇವರಿಗೆ ಕೊಡೋದು ಗೊತ್ತು, ದೇವರಿಗೆ ತೆಗೆದುಕೊಳ್ಳೋದು ಕೂಡ ಗೊತ್ತು. ಆಮೇನ್. ಇದು ನಮಗೆ ಚೆನ್ನಾಗಿ ಗೊತ್ತಿರುವಾಗ ನಾವು ಚೆನ್ನಾಗಿ ದೇವರನ್ನ ಅರ್ಥ ಮಾಡಿಕೊಂಡು ನಡೆಯಲು ನಮಗೆ ಬಹಳ ಪ್ರಯೋಜನವಾಗಿರುತ್ತೆ. ಆಮೇನ್.
Amen.
ಹಾಗಾದ್ರೆ ದೇವರ ವಾಕ್ಯಗಳನ್ನ ಈ ದಿನ ನಾವು ಮುಂದುವರೆದು ನೋಡಿಕೊಳ್ಳುವವರಾಗಿರೋಣ.